Bigg Boss season 12ರ ಮಿಡ್ ವೀಕ್ ಎಲಿಮಿನೇಷನ್ ಕೊನೆಗೂ ಆಯ್ತು ವೀಕ್ಷಕರೇ. ಇದೀಗ ಮನೆಯಿಂದ ಹೊರಬಂದ ಡಾಗ್ ಸತೀಶ್, ಈ ವಿಚಾರವನ್ನ ನೋಡ್ಕೊಂಡ್ ಬರೋಣ ಬನ್ನಿ. ಈ ಒಂದು ವಿಡಿಯೋ ನೋಡ್ಕೊಂಡ್ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಳ್ಳಿ ವೀಕ್ಷಕರೇ. ಬಿಗ್ ಬಾಸ್ ಕನ್ನಡ ಸೀಸನ್ 12ರ ವೀಕ್ಷಕರಿಗೆ ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಕೊಡ್ತಿದೆ. ಇದೇ ವಾರ ಮಿಡ್ ಸೀಸನ್ ಫಿನಾಲೆ ಇದೆ. ಅದಕ್ಕೂ ಮುನ್ನ ಮನೆಯಲ್ಲಿರುವಂತಹ ಬಹಳಷ್ಟು ಮಂದಿ ಎಲಿಮಿನೇಟ್ ಆಗ್ತಿದ್ದಾರೆ ಎಂದು ಹೇಳಲಾಗ್ತಿದೆ. ಆದಂತೆ ಎಲಿಮಿನೇಷನ್ ಪ್ರಕ್ರಿಯೆಗಳು ಶುರುವಾಗಿವೆ. ಹಾಗೆ ಇಂದಿನ ಎಪಿಸೋಡ್ನಲ್ಲಿ ಒಬ್ಬರನ್ನ ಎಲಿಮಿನೇಟ್ ಮಾಡಲಾಗಿದೆ. ಮಿಡ್ ವೀಕ್ ಫಿನಾಲೆಗೂ ಮುನ್ನ ಒಂದು ಎಲಿಮಿನೇಷನ್ ನಡೆದು ಹೋಗಿದೆ. ಈ ವಾರ ಫಿನಾಲೆಗೂ ಮುನ್ನ ಮನೆಯೊಳಗೆ ಇರುವ ಸುಮಾರು 13 ಮಂದಿ ಎಲಿಮಿನೇಷನ್ಗೆ ನಾಮಿನೇಟ್ ಆಗಿದ್ರು. ಬೆಳಗ್ಗೆನೆ ಹೊರಬಿದ್ದ ಪ್ರೋಮೋದಲ್ಲೇ ಮಿಡ್ ನೈಟ್ ಸೈರನ್ ಹೊಡೆದಿತ್ತು. ಇದರಲ್ಲಿ ಇವರಿಬ್ಬರಲ್ಲಿ ಇಬ್ಬರು ಎಲಿಮಿನೇಷನ್ ಆಗ್ತಾರೆ ಎಂದು ಮನೆ ಮಂದಿಗೆ ಶಾಕ್ ಆಗಿದ್ರು. ಫಿನಾಲೆಗೂ ಮುನ್ನ ಯಾರು ಎಲಿಮಿನೇಟ್ ಆಗಿರಬಹುದೆಂದು ಲೆಕ್ಕಾಚಾರ ಆಗಿದ್ದಲ್ಲೇ ಶುರುವಾಗಿತ್ತು. ಇನ್ನು ಹೊಸ ಪ್ರೋಮೋ ಹೊರಬೀಳ್ತಿದ್ದಂತೆ ವೀಕ್ಷಕರು ಮೂರು ಹೆಸರುಗಳನ್ನ ತೆಗೆದುಕೊಂಡಿದ್ರು. ಅವರಲ್ಲಿ ಮಂಜು ಭಾಷಿಣಿ, ಜಾಹ್ನವಿ ಮತ್ತು ಡಾಗ್ ಸತೀಶ್ ಅವರು ಕೇಳಿಬಿದ್ದಿತ್ತು. ಈ ಮೂವರಲ್ಲಿ ನಿರೀಕ್ಷೆ ಮಾಡಿದಂತೆ ಡಾಗ್ ಸತೀಶ್ ಬಿಗ್ ಬಾಸ್ ಮನೆಯಿಂದ ಹೊರಬಂದಿದ್ದಾರೆ. ಅಷ್ಟಕ್ಕೂ ಡಾಗ್ ಸತೀಶ್ ಎಲಿಮಿನೇಷನ್ ಲೆಕ್ಕಾಚಾರವೇನು ಅನ್ನೋದನ್ನ ನೋಡೋಣ ಬನ್ನಿ. ಹೌದು, ಬಿಗ್ ಬಾಸ್ ಸೀಸನ್ 12 ನಿರೀಕ್ಷೆ ಮಾಡಿದಂತೆ ಇಲ್ಲ. ಈ ಬಾರಿ ಸಾಕಷ್ಟು ಬದಲಾವಣೆಗಳೊಂದಿಗೆ ವೀಕ್ಷಕರ ಮುಂದೆ ಬಂದಿದ್ದಾರೆ. ಅದರಲ್ಲಿ 3 ವಾರಕ್ಕೆ ನಡೆಯುತ್ತಿರುವ ಮಿಡ್ ವೀಕ್ ಫಿನಾಲೆ ಕೂಡ ಸೇರಿಕೊಂಡಿದೆ. ಈ ಫಿನಾಲೆಗೂ ಮುನ್ನ ಈಗಾಗಲೇ ಮನೆಯೊಳಗೆ ಇರುವ ಹಲವು ಸ್ಪರ್ಧಿಗಳು ಎಲಿಮಿನೇಟ್ ಆಗಲಿದ್ದಾರೆ. ಈ ಮೂರು ನಾಲ್ಕು ಮಂದಿಯನ್ನ ಬಿಟ್ಟು 13 ಮಂದಿ ಎಲಿಮಿನೇಟ್ ಆಗಿದ್ರು. ಅದರಲ್ಲಿ ಡಾಗ್ ಸತೀಶ್ ಕೂಡ ಒಬ್ಬರಾಗಿದ್ದಾರೆ. ಹೌದು, ಬಿಗ್ ಬಾಸ್ ಕನ್ನಡ ಸೀಸನ್ 12ರಲ್ಲಿ ಶುರುವಾದಿಂದ ಕೆಲವು ಸ್ಪರ್ಧಿಗಳು ಸೈಲೆಂಟ್ ಆಗಿದ್ದಾರೆ. ಮನೆಯೊಳಗೆ ಆಕ್ಟಿವ್ ಆಗಿಲ್ಲ. ಕೆಲವೇ ಕೆಲವು ಮಂದಿ ವೀಕ್ಷಕರಿಗೆ ಮನರಂಜನೆಯನ್ನ ನೀಡ್ತಿದ್ದಾರೆ. ಹೀಗಾಗಿ ಬಿಗ್ ಬಾಸ್ ಮೊದಲ ವಾರದಲ್ಲಿಯೇ ಸ್ಪರ್ಧಿಗಳನ್ನ ಎಚ್ಚರಿಸಿತ್ತು. ಇಂತಹ ಸ್ಪರ್ಧಿಗಳಲ್ಲಿ ಡಾಗ್ ಸತೀಶ್ ಕೂಡ ಒಬ್ಬರಾಗಿದ್ರು. ಚಂದ್ರಪ್ರಭಾ ಜೊತೆ ಜಂಟಿಯಾಗಿ ಎಂಟ್ರಿ ಕೊಟ್ಟಿದ್ದ ಡಾಗ್ ಸತೀಶ್ ವೀಕ್ಷಕರನ್ನ ಸೆಳೆಯುವಲ್ಲಿ ಸೋತಿದ್ದಾರೆ. ಹೀಗಾಗಿ ಅವರನ್ನ ಎಲಿಮಿನೇಟ್ ಮಾಡಲಾಗಿದೆ ಎನ್ನಲಾಗಿದೆ. ಹೌದು, ಮಿಡ್ ಸೀಸನ್ ಫಿನಾಲೆ ಅಕ್ಟೋಬರ್ 18ರಿಂದಲೇ ಆರಂಭವಾಗ್ತಿದೆ. ಹೀಗಾಗಿ ಇಂದಿನಿಂದ ಎಲಿಮಿನೇಷನ್ ಪ್ರಕ್ರಿಯೆ ಶುರುವಾಗಿದೆ. ನಾಳೆ ಕೂಡ ಎಲಿಮಿನೇಷನ್ ಆಗಬಹುದೆಂದು ನಿರೀಕ್ಷೆ ಮಾಡಲಾಗ್ತಾ ಇದೆ. ಹಾಗೆಯೇ ಫಿನಾಲೆಯ ಮೊದಲ ದಿನ ಮಾಸ್ ಎಲಿಮಿನೇಷನ್ ಆಗುವ ಸಾಧ್ಯತೆ ಇದೆ. ಕಿರುತೆರೆ ಜಗತ್ತಿನಲ್ಲಿ ಎಂಥದ್ದೊಂದು ಚರ್ಚೆ ನಡೆಯುತ್ತಿದೆ. ಹೌದು, ಬಿಗ್ ಬಾಸ್ ಸೀಸನ್ 12 ಆರಂಭ ಆಗುವುದಕ್ಕೂ ಮುನ್ನ ಕೆಲವು ಹೆಸರುಗಳು ಕೇಳಿ ಬಂದಿದ್ವು. ಅವರ ಮನೆಯೊಳಗೆ ಪ್ರವೇಶ ಮಾಡಿರಲಿಲ್ಲ. ಆ ಹೆಸರುಗಳು ಮತ್ತೆ ಕೇಳಿ ಬರ್ತಿವೆ. ಇವರಲ್ಲಿ ವಿಜಯ್ ಸೂರ್ಯ, ಭೂಮಿಕಾ ದೇಶಪಾಂಡೆ, ಮೌನ ಗುಡ್ಡಮನೆ, ವರುಣ್ ಆರಾಧ್ಯ ಹೆಸರುಗಳು ಕೇಳಿ ಬರ್ತವೆ. ವೀಕೆಂಡ್ನಲ್ಲಿ ಯಾರು ವೈಲ್ಡ್ ಕಾರ್ಡ್ ಎಂಟ್ರಿ ಕೊಡ್ತಾರೆ ಎಂಬುದನ್ನ ನೋಡಬೇಕಿದೆ ವೀಕ್ಷಕರೇ. ಸದ್ಯಕ್ಕೆ ಈಗ Bigg Boss mid week elimination ನಲ್ಲಿ ಡಾಗ್ ಸತೀಶ್ ಅವರು ಕೂಡ ಮನೆಯಿಂದ ಆಚೆ ಬಂದಿದ್ದಾರೆ. ಇದರ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ತಿಳಿಸಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ ವೀಕ್ಷಕರೇ.